ಎಲ್ಲರಿಗೂ ನಮಸ್ತೆ. ಇವತ್ತು ಸೊಪ್ಪನ್ನು ಯೂಸ್ ಮಾಡಿಕೊಂಡು ಸಾಂಬಾರು ಮತ್ತು ಪಲ್ಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ಬೇಳೆ ಮತ್ತು ಬದನೆಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು 4 ಮೀಡಿಯಮ್ ಸೈಜಲ್ಲಿ ಟೊಮ್ಯಾಟೊ, ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, 5 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ತೊಗೊಂಡಿದ್ದೀನಿ. ಹಾಗೆ ಸಾಂಬಾರು ಈರುಳ್ಳಿ ಅಂತಾರಲ್ಲ, ಚಿಕ್ಕ ಚಿಕ್ಕ ಈರುಳ್ಳಿ, ಅದನ್ನು ಒಂದು 15 ಹತ್ತತ್ರ ತೊಗೊಂಡಿದ್ದೀನಿ, 15ರಿಂದ 20. ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿಣ, ಇದನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊಳ್ಬೇಕು. ಕುಕ್ಕರ್ಗೆ ಸ್ವಲ್ಪ ಜೀರಿಗೆ, ಅರಿಶಿಣ ಹಾಕ್ಬಿಟ್ಟು ಸ್ವಲ್ಪ ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ದೀನಿ ನಾನು, 1-2 ಸ್ಪೂನ್ ಹಾಕ್ಬಿಟ್ಟು. ಆನಂತರ ಪ್ಲೇಟಲ್ಲಿ ಇದು ಟೊಮ್ಯಾಟೊ, ಆನಿಯನ್ನು, ಗ್ರೀನ್ ಚಿಲ್ಲಿ, ಹಾಗೆ ಸ್ವಲ್ಪ ಸೊಪ್ಪನ್ನು ಎಲ್ಲ ಹಾಕ್ಬಿಟ್ಟು ಕುಕ್ಕರ್ಗೆ ಸೀಟಿ ಹಾಕಿಸ್ಕೊಬೇಕು. ನಾನಿಲ್ಲಿ ಬದನೆಕಾಯಿನೂ ಅಷ್ಟೇ 3 ಬದನೆಕಾಯಿ ತೊಗೊಂಡಿದ್ದೆ. ಮತ್ತು ನಾನು ಈಗ ಮಾಡ್ತಾಯಿರೋ ಕ್ವಾಂಟಿಟಿ ಇದೆಯಲ್ಲ, ಒಂದು 5ರಿಂದ 6 ಜನರಿಗೆ ಆಗುವಷ್ಟು. ಯಾಕಂದರೆ ನಾನಿಲ್ಲಿ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ. ನಮ್ಮ ಅತ್ತೆ ಮನೇಲಿ ನಾನೀಗ ಕುಕ್ಕಿಂಗ್ ವೀಡಿಯೋ ಮಾಡ್ತಾ ಇರೋದು. ಸೊಪ್ಪು ಹೆಲ್ತಿಗೆಲ್ಲ ತುಂಬಾ ಒಳ್ಳೆಯದು. ನಾನು ಸ್ಟಾರ್ಟಿಂಗಲ್ಲಿ ಸೊಪ್ಪು ತಿಂತಾನೇ ಇರಲಿಲ್ಲ ಮದುವೆಗಿಂತ ಮುಂಚೆ ಎಲ್ಲ. ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ ಸೊಪ್ಪು ಸಾರು ಈ ಥರ ಎಲ್ಲ. ಬಟ್ ಮದುವೆ ಆಗಿ ಒಂದು ಸ್ವಲ್ಪ ಟೈಮ್ ಆದಮೇಲೆ, ಅದರಲ್ಲೂ ಪ್ರೆಗ್ನೆನ್ಸಿಯಲ್ಲಿ ತಿನ್ನಲೇಬೇಕಿತ್ತು. ಯಾಕಂದರೆ ಸೊಪ್ಪಲ್ಲೂ ಕೆಲವೊಂದು ವಿಟಮಿನ್ಸ್ ಎಲ್ಲ ಇರ್ತವೆ, ನಾವು ತಿನ್ನಬೇಕಂತ ಹೆಲ್ತಿಗೆ ಒಳ್ಳೆಯದು, ತಿನ್ನಬೇಕಂತೆಲ್ಲ ಹೇಳ್ತಾರೆ ದೊಡ್ಡವರು. ಅದರಿಂದ ಓಕೆ, ಇನ್ನು ನನಗೋಸ್ಕರ ಅಲ್ಲದೆ ನನ್ನ ಬೇಬಿಗೋಸ್ಕರ ನಾನು ತಿನ್ನೋದು ಅಭ್ಯಾಸ ಮಾಡ್ಕೊಬೇಕು ಅಂತ ಎಲ್ಲ ಅಭ್ಯಾಸ ಮಾಡ್ಕೊಂಡಿದ್ದು. ಕುಕ್ಕರಲ್ಲಿ ಒಂದು 4 ಸೀಟಿ ಹಾಕಿಸ್ಕೊಳ್ಬೇಕು. ನಾವು ಆಲ್ರೆಡಿ ಸೊಪ್ಪನ್ನೆಲ್ಲ ಕಟ್ ಮಾಡಿ ಹಾಕಿರೋದ್ರಿಂದ ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ. ಆನಂತರ ಈ ಥರ ಮಸಿದ್ಕೊಂಡ್ರೆ ಆಗೋಯಿತು. Then ಅದಕ್ಕೆ ನಾವೀಗ ಒಗ್ಗರಣೆ ಕೊಡಬೇಕಲ್ಲ, ಅದಕ್ಕೆ ನಾನು ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು 3 ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊಂಡು ಅದು ಎಣ್ಣೆ ಫುಲ್ ಕಾದ ನಂತರ ಅದಕ್ಕೆ 1 ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆ ಚಟ್ಪಟ ಅಂದ ತಕ್ಷಣ 1 ಸ್ಪೂನ್ ಉದ್ದಿನಬೇಳೆ, ಹಾಗೆ 1 ಸ್ಪೂನು ಜೀರಿಗೆ, ಸ್ವಲ್ಪ ಹಿಂಗೆ ಹಾಕಿ, ಹಾಗೆ ಈ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಸಿಪ್ಪೆಲ್ಲ ತೆಗೆದ್ಬಿಟ್ಟು ಜಜ್ಜಿಬಿಟ್ಟು ಹಾಕಿ, ಆವಾಗ ಅದ್ರ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಆನಂತರ ಈರುಳ್ಳಿನ ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ಳಿ ಒಗ್ಗರಣೆಗೆ. ಸೊ ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸ್ಮೆಲ್ ತುಂಬಾ ಚೆನ್ನಾಗಿ ಬರುತ್ತೆ. ಹಿಂಗು ಕೂಡ ಹಾಕಿ, ಯಾಕಂದರೆ ಅದರಿಂದ ಡೈಜೆಷನ್ ತುಂಬ ಈಸಿಯಾಗಿ ಆಗುತ್ತೆ. ಡೈಜೆಷನ್ ಪ್ರಾಬ್ಲಮ್ ಇರೋರ್ಗೆ ತುಂಬಾ ಒಳ್ಳೆಯದು, ಗ್ಯಾಸ್ಟ್ರಿಕ್ ಇದೆಲ್ಲದಕ್ಕೂ. ಬೆಳ್ಳುಳ್ಳಿ ಕೂಡ ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆಯದು. ಮತ್ತು ಈರುಳ್ಳಿನ ನೀವು ಜಾಸ್ತಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ, ಅದು ಬ್ರೌನ್ ಕಲರ್ ಬರೋ ಥರ. ಯಾಕಂದರೆ ಆಯಿಲಲ್ಲಿ ಎಷ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆನಿಯನ್ ಒಂದು ಚೆನ್ನಾಗಿ ಫ್ರೈ ಆಗಿ ಬ್ರೌನ್ ಕಲರ್ ಬಂದ ತಕ್ಷಣ ಅದನ್ನು ಸಾರಿಗೆ ಆ್ಯಡ್ ಮಾಡ್ಕೊಂಬಿಡಿ. ನಾನು ಸಾಂಬಾರಿಗೆ ಬದನೆಕಾಯಿನ ಯೂಸ್ ಮಾಡಿದ್ದೆ. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಬಟ್ ಬದನೆಕಾಯಿ ಯೂಸ್ ಮಾಡೋದ್ರಿಂದ ಅದು ಕೂಡ ಒಂದು ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಅದನ್ನು ಆ್ಯಡ್ ಮಾಡಿದ್ದು. ನಿಮ್ಮನೇಲೂ ಯಾರಿಗಾದರೂ ಸೊಪ್ಪಂದರೆ ಇಷ್ಟ ಇಲ್ಲ, ಸೊಪ್ಪು ಹಾಕಿದ್ದು ಯಾವುದೇ ಒಂದು ತಿನ್ನೋದಿಲ್ಲ ಮಕ್ಕಳಾಗಲಿ ದೊಡ್ಡವರು ಅಂತ ಇದ್ದರೆ ಈ ರೆಸಿಪಿನ ಟ್ರೈ ಮಾಡಿ, ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ.
ಫಸ್ಟ್ ಆಫ್ ಆಲ್ ನನಗೆ ಇಷ್ಟ ಆಗೋದು ಇದ್ರಲ್ಲಿ ಅಂದರೆ ಒಗ್ಗರಣೆ ಹಾಕ್ತೀವಲ್ಲ ನಾವು, ಆ ಬೆಳ್ಳುಳ್ಳಿ ಆನಿಯನ್ದು ಹಿಂಗಿದು, ಅದು ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ, ಫ್ಲೇವರು ಒಂಥರ ಚೆನ್ನಾಗಿ ಬರುತ್ತೆ. ಒಂದೆರಡು ತುತ್ತು ಜಾಸ್ತಿನೇ ತಿಂತೀನಿ ನಾನು. ಸೊಪ್ಪಂದರೆ ನಿಜವಾಗ್ಲೂ ಇಷ್ಟನೇ ಪಡ್ತಾ ಇರಲಿಲ್ಲ ಎಲ್ಲರಿಗೂ, ಯೋ ಸೊಪ್ಪು ಸಾರು ಹೀಗಂತ ಹೇಳ್ತಾ ಇದ್ದವಳು ನಾನೇ ಈಗ ಇಷ್ಟಪಟ್ಟು ತಿಂತಾ ಇದ್ದೀನಿ ಅಂದರೆ ಅದು ಎಷ್ಟು ಇಷ್ಟ ಆಗ್ತಿರ್ಬೋದು ನನಗಂತ ನೀವೇ ಯೋಚನೆ ಮಾಡಿ. ಸೊ ನಿಮ್ಮನೆ ಟ್ರೈ ಮಾಡಿ, ನಿಜ ನೀವೇ ಆಮೇಲೆ ಕಮೆಂಟ್ ಸೆಕ್ಷನ್ ನಂಗೆ ಹೇಳ್ತೀರಾ ರೆಸಿಪಿ ತುಂಬಾ ಇಷ್ಟ ಆಯಿತು ಅಂಥೇಳಿ. ಸೊಪ್ಪು ಸಾರು ರೆಡಿಯಾಗಿದೆ. ಈಗ ಪಲ್ಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಬರೀ ಸೊಪ್ಪಿದ್ದರೆ ಅದು ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ, ಅದ್ರ ಜೊತೆ ಆಲೂಗಡ್ಡೆ, ಬದನೆಕಾಯಿ ಈ ಥರ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಸೊಪ್ಪು ಸಾರಿಗೆ ನಾವು ಬದನೆಕಾಯಿನ ಯೂಸ್ ಮಾಡ್ಕೊಂಡಿರೋದ್ರಿಂದ ಪಲ್ಯಕ್ಕೆ ಆಲೂಗಡ್ಡೆನ ಯೂಸ್ ಮಾಡ್ಕೊತೀನಿ. ಒಂದು 3 ಮೀಡಿಯಮ್ ಸೈಜ್ ಆಲೂಗಡ್ಡೆನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಆನಿಯನ್ನು ಮೀಡಿಯಮ್ ಸೈಜಲ್ಲಿ ಅದು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಜಜ್ಜಿ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಟೇಸ್ಟ್, ಅದಕ್ಕೋಸ್ಕರ. ಪಲ್ಯ ಮಾಡೋದಕ್ಕೆ ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಒಂದು 4 ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಕಾದ ನಂತರ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಹಿಂಗು ಇದೆಲ್ಲ ಹಾಕ್ಕೊಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂದ ತಕ್ಷಣ ನೀವು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಆ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಿಯನ್ನ ಹಾಕ್ಕೊಳ್ಳಿ. ಆನಿಯನ್ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಆನಿಯನ್ ಎಷ್ಟು ಚೆನ್ನಾಗಿ ಫ್ರೈ ಇರುತ್ತೋ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಿಮ್ಗೆ ಬೇಗ ಫ್ರೈ ಆಗಬೇಕಂತಿದ್ರೆ ನಾನು ಯಾವಾಗಲೂ ಹೇಳೋ ಥರ 1 ಸ್ಪೂನಷ್ಟು ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಆನಿಯನ್ ಬೇಗ ಫ್ರೈ ಆಗೋಗ್ಬಿಡುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ ಆನಿಯನ್ ಈಗ. ಆ್ಯಕ್ಚುಲಿ ನಮ್ಮ ಅತ್ತೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅವರೆಲ್ಲ ರೆಸಿಪಿಗಳು ನಂಗೆ ತುಂಬಾ ಇಷ್ಟ. ನಾನು ಅವರಿಂದ ಕೆಲವೊಂದು ವೆರೈಟಿಯಾಗಿ ರೆಸಿಪಿನೆಲ್ಲ ಕಲಿತಾ ಇದ್ದೀನಿ. ಅವ್ರು ಡಿಫ್ರೆಂಟ್ ಡಿಫ್ರೆಂಟಾಗಿ ಯಾವಾಗಲೂ ಟ್ರೈ ಮಾಡ್ತಾರೆ. ಆ್ಯಕ್ಚುಲಿ ಇವ್ರು ನಮ್ಮ ಹಸ್ಬೆಂಡ್ ಅವ್ರದ್ದು ಚಿಕ್ಕಮ್ಮ, ಸೊ ನಂಗೆ ಅತ್ತೆ ಆಗ್ತಾರೆ. ನಾನು ಅವ್ರನ್ನ ಅಮ್ಮ ಅಂತ ಕರಿತೀನಿ, ಯಾಕಂದ್ರೆ ನನಗೆ ಅಮ್ಮನ ಥರನೇ ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾರೆ, ನನ್ನ ಟೇಕ್ ಕೇರ್ ಮಾಡ್ತಾರೆ, ಅದಕ್ಕೋಸ್ಕರ. ಈಗ ಆನಿಯನ್ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೀಗ ಆಲೂಗಡ್ಡೆನ ಆ್ಯಡ್ ಮಾಡಿಕೊಂಡು ಎಣ್ಣೆಯಲ್ಲೇ ಸ್ವಲ್ಪ 1-2 ನಿಮಿಷ ಕಾಲ ಬೇಯಿಸ್ಕೊಬೇಕು. ಆಲೂಗಡ್ಡೆ ಮತ್ತು ಬದನೆಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ಬೆಳ್ಳುಳ್ಳಿನ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಇದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಬೆಳ್ಳುಳ್ಳಿ ಹಾಕೋದ್ರಿಂದ. ಟೇಸ್ಟ್ ಕೂಡ ಚೆನ್ನಾಗಿ ಕೊಡುತ್ತೆ ಬದನೆಕಾಯಿ ಮತ್ತು ಆಲೂಗಡ್ಡೆ. ಸೊ ಅದನ್ನೇ ಜಾಸ್ತಿ ಯೂಸ್ ಮಾಡ್ತಾರೆ ಎಲ್ಲರ ಮನೇಲಿ ಹೆಂಗಸರು. ಸೊ ನೀವು ಯಾವುದೇ ಈ ಥರ ತರಕಾರಿ ಯೂಸ್ ಮಾಡಿದ್ರೆ ಬೆಳ್ಳುಳ್ಳಿನ ಜಾಸ್ತಿ ಯೂಸ್ ಮಾಡಿ. ಆಲೂಗಡ್ಡೆನ 1-2 ನಿಮಿಷ ಎಣ್ಣೆಲಿ ಹಾಗೆ ಬಾಡಿಸ್ಕೊಂಡಿದ್ದೆ. ಈಗ ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿ ಹಾಗೆ 1.5 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಯಾಕೆ ನಾವಿಲ್ಲಿ ಹಸಿಮೆಣಸಿನ್ಕಾಯಿನ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ 1.5 ಸ್ಪೂನಷ್ಟು ಖಾರ ಪುಡಿ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಖಾರದ ತಕ್ಕ ಹಾಗೆ 1-2 ಸ್ಪೂನ್ ಹಾಗೆ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ತಕ್ಷಣ ನಾವು ಸೊಪ್ಪು ಸಾರಿಗಂತ ಸೊಪ್ಪು ಇಟ್ಕೊಂಡಿದ್ದೆಲ್ಲ ಮೆಂತೆ, ಪಾಲಕ್ಕು ಹಾಗೆ ದಂಟಿನ ಸೊಪ್ಪು ಅದನ್ನೇ ಎತ್ತಿಕೊಂಡ್ಬಿಟ್ಟಿದ್ದೆ ಪಲ್ಯಕ್ಕಂತ ಹೇಳಿ. ಸೊ ಅದನ್ನು ಹಾಕ್ಕೊಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಹಾಗೆ ಒಂದು ಸ್ವಲ್ಪ ನೋಡಿ ಗೊತ್ತಾಗುತ್ತಲ್ಲ, ಉಪ್ಪು ಕಡಿಮೆ ಇದೆ ಅನ್ಸಿದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಖಾರ ಬೇಕಾದ್ರೆ ಖಾರ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 5-10 ನಿಮಿಷ ಕಾಲ ಹಾಗೆ ಬೇಯಿಸ್ಕೊಳ್ಳಿ. ಸೊ ಸೊಪ್ಪೆಲ್ಲ ಬೇಗ ಬೆಂದೋಗ್ಬಿಡುತ್ತೆ. ಆಲೂಗಡ್ಡೆನೂ ಸ್ವಲ್ಪ ಬೆಂದಿದೆ, ಸೊ ಬೇಗ ಬೆಂದೋಗ್ಬಿಡುತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು 5-10 ನಿಮಿಷ ಕಾಲ ಬೇಯಿಸ್ಕೊಂಡ್ಬಿಡಿ. ಈ ಸೊಪ್ಪಿಗೆ ಆಲೂಗಡ್ಡೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಕೂಡ ತುಂಬ ಇಷ್ಟಪಟ್ಟು ತಿಂತೀರಾ, ನೋಡಿ ಟ್ರೈ ಮಾಡಿ ರೆಸಿಪಿನ. ಆ್ಯಕ್ಚುಲಿ ರೆಸಿಪಿಯಲ್ಲಿ ನಮ್ಮ ಅತ್ತೆದು, ನಮ್ಮ ಅತ್ತೆಯಿಂದ ನಾನು ಕಲಿತಾ ಇದ್ದೀನಿ. ಈಗ 5 ನಿಮಿಷ ಕಾಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ. ಸೊ ಲಿಡ್ಡನ್ನ ಓಪನ್ ಮಾಡಿ ನೋಡೋಣ. ಸೊ ಎಲ್ಲ ಬೆಂದೋಗಿದೆ ನೀಟಾಗಿ. ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಈ ರೆಸಿಪಿ ರೈಸ್ ಮಾತ್ರ ಅಲ್ಲ, ಮುದ್ದೆ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ನನ್ನ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.